ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ನಿಂದಲೇ ಓವರ್ ಡ್ರಿಂಕ್ ಮಾಡಿ ಕಾರು ಚಾಲನೆ ಮಾಡಿರುವ ಘಟನೆ chikkamagaluru ಜಿಲ್ಲೆಯ nrpura ತಾಲೂಕಿನ ಕೈಮರ ಬಳಿ ನಡೆದಿದೆ. ಕೊಪ್ಪ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಆಗಿರುವಂತಹ ಮಂಜುನಾಥ್ ಡ್ರಿಂಕ್ಸ್ ಮಾಡಿದ್ದಲ್ಲದೆ ಅಡ್ಡಾದಿಡ್ಡಿ ಕಾರು ಚಾಲನೆ ಮಾಡಿ ಮುಂಭಾಗದ ಕಾರಿಗೆ ಡಿಕ್ಕಿ ಹೊಡೆದಿದ್ದಾನೆ. ಅಲ್ಲದೆ ಡ್ರಿಂಕ್ಸ್ ಮಾಡಿದ್ದೇನೆ, ಡ್ಯೂಟಿಗೆ ಹೋಗ್ಬೇಕು ಬಿಡಿ ಅಂತ ಸ್ಥಳೀಯರ ಜೊತೆ ಗಲಾಟೆ ಮಾಡಿದ್ದಾನೆ.
ಅರ್ಜೆಂಟ್ ಡ್ಯೂಟಿ ಹೋಗ್ಬೇಕು ಸರ್.
ಅಲ್ಲ, ಅರ್ಜೆಂಟ್ ಡ್ಯೂಟಿ ಹೋಗ್ಬೇಕು, ಈ ತರ ಡ್ರಿಂಕ್ಸ್ ಮಾಡ್ಕೊಂಡಿದ್ದೀರಲ್ಲ.
ಪೇದೆ ಮಂಜುನಾಥ್ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯಿಸಿದ್ರು. ಇದೀಗ ಪೇದೆ ಮಂಜುನಾಥ್ನನ್ನ ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಿದ್ದಾರೆ.
ಮಾಡ್ತಿರೋದೇ ಗೊತ್ತಾಗುತ್ತೆ. ಕರೀರಿ, ಬೇಗ ಕರೀರಿ, ಲೋಕಲ್ ಮೀಡಿಯಾದವ್ರಿಗೆ ಕರೀರಿ ಬೇಗ.
ಏನ್ ಸ್ಪೀಡು ಸ್ಪೀಡು ಏನು ಕಮ್ಮಿ ಸ್ಪೀಡಾ?
ಪೊಲೀಸ್ ಅಣ್ಣನ ಬಣ್ಣ ಬಯಲಾಗ್ಲಿ.
ಇಂಡಿಕೇಟರ್ ಹಾಕ್ಬಿಟ್ಟು ನಿಧಾನ ತಿರ್ಸ್ತಾ ಇದ್ದೀನಿ. ಅಲ್ಲಿಂದ ಹಿಂಗ್ ಬಂದ್ಬಿಟ್ಟು ಈ ಕಡೆ ಹೋಗ ಹಿಂಗೊಂದು ಹೊಡೆದೇನೆ.
ಬೇಗ ಕರೀರಿ, ಲೋಕಲ್ ಮೀಡಿಯಾ ಗಿರಿ ಫೋನ್ ಮಾಡ್ರಿ, ಬರ್ಲಿ ಕ್ಯಾಮ್ರಾ ಹಿಡ್ಕೊಂಡು.
ನೋಡ್ರಿ, ಡ್ಯೂಟಿಲಿ ಇದ್ದಂಗೆ ಕುಡ್ಕೊಂಡ್ ಬಂದಿರೋದು ನೋಡ್ರಿ.
ಮತ್ತೆ ನೀವು ದೊಡ್ಡಕ್ ಮಾತಾಡ್ತಿದ್ದೀರಾ ಸರ್, ಕಾನೂನು ಎಲ್ಲ ಗೊತ್ತಿದೆ ನಿಮ್ಗೆ.
ಕಾನೂನು ಎಲ್ರಿಗೂ ಒಂದೇನೆ, ನಿಮಗೆ ಮಾತ್ರ.
ಮತ್ತೆ ನೀವು ಅಲ್ಲಿಂದ ಬಂದಿದ್ ನಾನು ನೋಡಿದೀನಿ. ಅದ್ರ ಮಧ್ಯೆ ಏನೋ ಎಳ್ಕೊಂಡ್ ಬರ್ತಾ ಇದೀರಲ್ಲ ಅಡಿಯಲ್ಲಿ, ಕರ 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 ಸೌಂಡ್ ಬರ್ತಾ ಇತ್ತು.
ಇಲ್ಲ ಸರ್, ಏನೋ ಹೇಳ್ಕೊಂಬ ಇಲ್ಲ ಸರ್, ಸಾರಿ ಸರ್, ನನ್ನ ತಪ್ಪಾಗಿದೆ. ಆಯ್ತಾ, ನನ್ನ ತಪ್ಪಾಗಿದೆ.
ಅಲ್ಲ ರೀ, ನೀವು ಪಬ್ಲಿಕ್ ನವರಿಗೆ ಬುದ್ಧಿ ಹೇಳೋರಾಗಿ, ಅಲ್ಲ ಅರ್ಜೆಂಟ್ ಡ್ಯೂಟಿ ಹೋಗ್ಬೇಕು, ಈ ತರ ಡ್ರಿಂಕ್ಸ್ ಮಾಡ್ಕೊಂಡಿದ್ದೀರಲ್ಲ, ಆಮೇಲೆ ಇಲ್ಲಿ ಮಾತಾಡ್ತೀರಾ ನೀವು?
ಸರ್, ನಾನು ಅರ್ಜೆಂಟ್ ಡ್ಯೂಟಿ ಹೋಗ್ಬೇಕು ಸರ್. ಸಾಮಾನ್ಯ ಜನ ಡ್ರಿಂಕ್ ಮಾಡಿ ಹಿಂಗ್ ಮಾಡಿದ್ರೆ ಸುಮ್ಮನೆ ಇರ್ತಿದ್ರಾ? ಸಾರಿ ಸರ್.
ಸಾಮಾನ್ಯ ಜನ ಮಾಡಿದ್ರೆ ಡ್ರಿಂಕ್ ಮಾಡಿದೀರಾ, ಆಮೇಲೆ ಮತ್ತೆ ಅವ್ರಿಗೆ ಜೋರ್ ಮಾಡ್ತೀರಲ್ಲ, ಮತ್ತೆ ನೀವು ಆಗಿತ್ತು ತಪ್ಪಾಯ್ತು ಅಂತ ಕೇಳ್ಕೊಂಡು ಹೋಗ್ಬೇಕು ನೀವು.
ಹ್ಞೂ ಸರ್, ಸಾರಿ ಸರ್.
Shri BGS Science and Commerce PU College Sringeri 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.